ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, BiggBoss Kannada season ಹನ್ನೊಂದು ಇನ್ನೇನು ಆರು ವಾರ ಮುಗಿತಾ ಬರ್ತಾ ಇದೆ. ಕಿಚ್ಚನ ಪಂಚಾಯಿತಿ ಕೂಡ ಇನ್ನು ಕೆಲವೇ ಗಂಟೆಗಳಲ್ಲೂ ಕೂಡ ಶುರುವಾಗುತ್ತೆ. ಮತ್ತೊಂದು ಕಡೆ ಈ ವಾರದಲ್ಲಿ ಉತ್ತಮ ಯಾರಿಗೆ ಸಿಕ್ತು, ಕಳಪೆ ಯಾರಾದ್ರೂ, ಈ ವಾರದಲ್ಲಿ ಕ್ಯಾಪ್ಟನ್ ಯಾರಾಗ್ತಾರೆ, ಇದ್ರ ಬಗ್ಗೆ ಸಾಕಷ್ಟು ಕುತೂಹಲದ ವೀಕ್ಷಕರೇ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಈ ವಾರದಲ್ಲಿ ಕಳಪೆಯಾಗಿ ಆಯ್ಕೆಗೊಂಡಂತಹ ಸ್ಪರ್ಧಿ ಅಂತ ಹೇಳಿದ್ರೆ ಅದು ಧನರಾಜ್ ಅವರು. ಅವರು ಮೋಕ್ಷಿತ್ ಅವ್ರ ಜೊತೆಗೆ ಪಾರ್ಟ್ನರ್ ಆಗಿದ್ರು. ಆದ್ರೆ ಮೋಕ್ಷಿತ್ ಅವರ ಪಾರ್ಟ್ನರ್ ಆಗಿದ್ರು ಕೂಡ ಮೋಕ್ಷಿತ್ ಅವರು ಕೂಡ ಧನರಾಜ್ ಅವ್ರಿಗೆ ಕಳಪೆಯನ್ನ ಕೊಡ್ತಾರೆ. ಆ ಯಾವ ಒಂದು ಆಟದಲ್ಲೂ ಕೂಡ ಅವರಿಗೆ ಉತ್ಸಾಹ ಅನ್ನೋದು ಇರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ BiggBoss ಮನೇಲಿರುವಂತಹ ಸ್ಪರ್ಧಿಗಳೆಲ್ಲರೂ ಕೂಡ ಸೇರಿ ಧನರಾಜ್ ಅವರಿಗೆ ಈ ವಾರದಲ್ಲಿ ಕಳಪೆಯನ್ನ ಕೊಡ್ತಾರೆ. ಇನ್ನು ಕಳಪೆಯನ್ನ ಈಸಿಯಾಗಿ ಒಪ್ಕೊಳ್ಳೋದಿಲ್ಲ ಧನರಾಜ್ ಅವರು. ಅವರು ಕೂಡ ವಾದವನ್ನ ಮಾಡ್ತಾರೆ. ಈ ಒಂದು ವಿಚಾರದಲ್ಲಿ ಮೋಕ್ಷಿತ ಹಾಗೆ ಧನರಾಜ್ ಅವ್ರಿಗೇನೆ ಸಿಕ್ಕಾಪಟ್ಟೆ ದೊಡ್ಡದಾಗಿ ಜಗಳ ಕೂಡ ಆಗತ್ತೆ. ಇನ್ನು ಉತ್ತಮ ಅನ್ನೋ ಒಂದು ವಿಚಾರಕ್ಕೆ ಬಂತು ಅಂತಂದ್ರೆ ಈ ವಾರದಲ್ಲಿ ಉತ್ತಮ ಗೌತಮಿ ಅವರಿಗೆ ಸಿಗ್ತಾ ಇದೆ. ಹನುಮಂತು ಹಾಗೂ ಗೌತಮಿ ಅವರು ಇಬ್ರು ಕೂಡ ಜೋಡಿ ಟಾಸ್ಕ್ ನಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾರೆ. ಹಾಗೆ ಈ ವಾರದಲ್ಲಿ ರಿಯಲ್ ಎಂಟರ್ಟೈನರ್ ಅಂತಾನು ಕೂಡ ಗೌತಮಿ ಅನ್ಸ್ಕೊಂಡಿದ್ದಾರೆ. ಯಾಕಂದ್ರೆ ಹನುಮಂತು ಅವರ ಪಂಚೆನ ಹಾಕೊಂಡು ಹನುಮಂತು ಅವ್ರ ಜೊತೆಗೆ ಸೇರಿ ಹನುಮ ಹಾಗೂ ಹನುಮಿ ಅಂತೇಳಿ ಒಂದು ಹೆಸರನ್ನ ಇಟ್ಕೊಂಡು ಎಲ್ಲಾ ಸ್ಪರ್ಧೆಗಳನ್ನ ಮನರಂಜಿಸಿದ್ರು. ಜೊತೆಗೆ ಮಣ್ಣಿನ ಟಾಸ್ಕ್ ಆಗಿರ್ಬೋದು, ಉಳಿದಂತಹ ಕೆಲವು ಟಾಸ್ಕ್ ಗಳಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾರೆ. ಆ ಇಷ್ಟು ದಿನ ಕೇವಲ ಒಂದೇ ಗುಂಪಲ್ಲಿ ಇದ್ದಂತಹ ಗೌತಮಿ ಅವರು ಫಾರ್ the first time ಅವರು ಬೇರೆ ಒಬ್ಬರ ಜೊತೆಗೆ ಆ ಜಾಸ್ತಿ ಮಾತಾಡಿದ್ದು, ಟೈಮ್ ಸ್ಪೆಂಡ್ ಮಾಡಿದ್ದು ಆ ಕಾಣಿಸ್ತು. ಹಾಗಾಗಿ ಎಲ್ಲಾ ಸ್ಪರ್ಧೆಗಳು ಕೂಡ ಈ ವಾರದಲ್ಲಿ ಗೌತಮಿ ಅವರಿಗೆ ಉತ್ತಮವನ್ನ ಕೊಡ್ತಾ ಇದ್ದಾರೆ. ಇನ್ನು ಈ ವಾರದಲ್ಲಿ ಕ್ಯಾಪ್ಟನ್ ಯಾರಾಗ್ಬೇಕು ಅಂತ ಏನಾದ್ರು ಕೇಳಿದಾಗ ಸೊ ಅಲ್ಲಿ ಯಾರ ಟಾಸ್ಕ್ ಅನ್ನ ಗೆಲ್ತಾರೆ, ಸೊ ಆ ಸ್ಪರ್ಧಿ ಈ ವಾರದಲ್ಲಿ ಕ್ಯಾಪ್ಟನ್ ಆಗ್ತಾರೆ. ಸೊ ಈಗಾಗ್ಲೇ ಆ ಮಣ್ಣಿನ ಟಾಸ್ಕ್ ನಲ್ಲೂ ಕೂಡ ಇವರು bigg Boss ಅವರು ಹೇಳಿದ್ರು, ಇದು ನೇರವಾಗಿ ನಿಮ್ಮ ಕ್ಯಾಪ್ಟನ್ಸಿಗೆ ಪರಿಣಾಮವನ್ನ ಬೀರುತ್ತೆ ಅಂತ. ಅತಿ ಹೆಚ್ಚು ಯಾರು ಅಂಕಗಳನ್ನ ಪಡೆದುಕೊಂಡಿರ್ತಾರೆ ಅವು ಆ ಒಂದು ಟೀಮ್ ಈ ವಾರದಲ್ಲಿ ಕ್ಯಾಪ್ಟನ್ ಆಗ್ತಾರೆ ಅಂತೇಳಿ. ಆ ಪೈಕಿ ಈ ವಾರದಲ್ಲಿ ಗೌತಮಿ ಅವರು ಕ್ಯಾಪ್ಟನ್ ಆಗಿದ್ದಾರೆ ಅನ್ನೋ ಸ್ವಲ್ಪ ಮಾಹಿತಿ ಬರ್ತಾ ಇದೆ. ಉಳಿದಂತಹ ಸ್ಪರ್ಧೆಗಳಿಗೆ ಕಂಪೇರ್ ಮಾಡ್ತು ಅಂದ್ರೆ ಗೌತಮಿ ಅವರು ಈ ವಾರದಲ್ಲಿ ಚೆನ್ನಾಗಿ ಟಾಸ್ಕ್ ಅನ್ನ ಆಡಿದ್ದಾರೆ. ಮಣ್ಣಿನ ಟಾಸ್ಕ್ ಅಲ್ಲಾಗಿರ್ಬೋದು ಅಥವಾ ಒಂದು ಬಾಕ್ಸ್ ಅನ್ನ ಸ್ಕ್ವೇರ್ ಅನ್ನ ಕಾಲಲ್ಲಿ ಇಟ್ಕೊಳ್ಳುವಂತಹ ಟಾಸ್ಕ್ ಅಲ್ಲಾಗಿರ್ಬೋದು ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರು. ಆ ಹನುಮಂತ್ ಅವರು ಈಗಾಗ್ಲೇ ಎರಡು ಬಾರಿ ಕ್ಯಾಪ್ಟನ್ ಆಗಿರೋದ್ರಿಂದ ಈ ಸಲಿ ಗೌತಮಿ ಅವರಿಗೆ ಒಂದು ಕ್ಯಾಪ್ಟನ್ ಆಗುವಂತಹ ಎಲ್ಲಾ ಅವಕಾಶಗಳು ಸಿಕ್ಕಿತ್ತು. ಸೊ ಹಾಗಾಗಿ ಮತ್ ಜೊತೆಗೆ ಅತಿ ಹೆಚ್ಚು ಅಂಕಗಳನ್ನು ಕೂಡ ಇವರೇ ಪಡ್ಕೊಂಡಿದ್ರಿಂದ ಸೊ ಇವರಿಬ್ಬರಲ್ಲಿ ಹನುಮಂತು ಅಂತೂ ಈಗ ಕ್ಯಾಪ್ಟನ್ ಆಗಿರೋದ್ರಿಂದ ಮತ್ತೆ ಆಗ್ತಾ ಇಲ್ಲ. ಸೊ ಗೌತಮಿ ಅವರಿಗೆ ಈ ವಾರದಲ್ಲಿ ಕ್ಯಾಪ್ಟನ್ಸಿ ಸಿಗ್ತಾ ಇದೆ. ಸದ್ಯ ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಕ್ಯಾಪ್ಟನ್ ಆಗ್ಬೇಕಾಗಿತ್ತು, ಯಾರು ಉತ್ತಮ ಆಗ್ಬೇಕಾಗಿತ್ತು, ಯಾರು ಕಳಪೆ ಆಗ್ಬೇಕಾಗಿತ್ತು ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.